ಮತ್ತು ಆಲೂರು ಈ ಭಾಗದಲ್ಲಿ ಕೆಲವು ಆನೆಗಳು ಮತ್ತೆ ತೊಂದರೆ ಕೊಡ್ತಾ ಇದೆ ಜನರಿಗೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಮತ್ತೆ ನಾವು ಈಗ ವಡೂರಿನಲ್ಲಿ ನಾವು ಆನೆ ಕ್ಯಾಂಪ್ ಹಾಕಿದ್ದೀವಿ. ಆರು ಆನೆಗಳು ಬಂದಿದೆ ನಮ್ಮ ಸಾಕಾನೆಗಳು. ಸೊ ನಾವು ಇವತ್ತು ಒಂದು ಆನೆನೂ ಹಿಡಿದಿದ್ದೀವಿ ಇಲ್ಲಿ. ಒಂದು ಲೆವೆನ್ ಓ ಕ್ಲಾಕ್ ಅಷ್ಟು ನಮಗೂ ಡಾಟಾ ಆಗಿದೆ, ಲೆವೆನ್ ಲೆವೆನ್ ತರ್ಟಿಗೆ. ಈಗ ನಾವು ಲಿಫ್ಟ್ ಇದು ಮಾಡ್ತಾ ಇದ್ದೀವಿ. ಸೊ ಈಗ ನಾವು ಎರಡು ಮೂರು ಆನೆಗಳು ಇನ್ನೂ ಏನೋ ಇರ್ತವೋ ಫ್ಯೂಚರ್ನಲ್ಲಿ ನಮಗೆ ಫೀಲ್ಡ್ನಲ್ಲಿ ಬಂದಿದ್ದ ಪ್ರಕಾರ ಇನ್ನೊಂದು ಮೂರು ನಾಲ್ಕು ಆನೆಗಳು ಇನ್ನೂ ಹಿಡಿಯಲಿಕ್ಕೆ ಅವಶ್ಯಕತೆ ಇದೆ. ಮತ್ತೆ ಮತ್ತೆ ಜನರ ಆವಾಸದಲ್ಲಿ ಬಂದದ್ದು, ಮತ್ತು ಪ್ರಾಪರ್ಟೀಸ್ ಮಾಡೋದು, ಮತ್ತು ಚಾರ್ಜ್ ಮಾಡೋದು, ಇದೆಲ್ಲ ಆಗ್ತಾ ಇದೆ. ಆದ್ದರಿಂದ ಇದು ಈಗ ನಾವು ಸ್ಟಾರ್ಟ್ ಮಾಡಿದ ಪ್ರೊಸೀಜರ್ನಲ್ಲಿ ನಾವು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಆನೆಗಳು. ಅದರಲ್ಲಿ ಒನ್ ಬೈ ಒನ್ ನಾವು ಏ ಯಾವ ಆನೆ ಈಗ ಫಸ್ಟು ಸೆಕೆಂಡ್ ತರ್ಡ್ ಪ್ರಿಫರೆನ್ಸ್ನಲ್ಲಿ ಇದೆಯೋ ಅದು ಒಂದು ಒನ್ ಬೈ ಒನ್ ಎಲ್ಲ ಇಟ್ಕೊಂತ ಹೋಗ್ತೀವಿ. ಅದರೆಲ್ಲ ನಮ್ಮದು ಉದ್ದೇಶ ಅಷ್ಟೇ, ಈ ಭಾಗದಲ್ಲಿ ಮತ್ತೆ ಮತ್ತೆ ಈಗ ಆನೆ ಸಾವು ಆಗಬಾರ್ದು ಅಂತ. ಇದ್ರ ಜೊತೆಗೆ ನಾವು ಸಾಕಷ್ಟು ಪರ್ಮನೆಂಟ್ ಸೊಲ್ಯೂಷನ್ಗಳನ್ನು ನಾವು ಹುಡುಕ್ತಾ ಇದ್ದೀವಿ. ಮತ್ತು ಚಿಕ್ಕಮಗಳೂರಿನಲ್ಲಿ ನಾವು ಸಾಫ್ಟ್ ಸೆಂಟರ್ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿಂದ ಆನೆಗಳನ್ನ ಸ್ಥಳಾಂತರ ಮಾಡಬೇಕು ಎಲ್ಲ ಆನೆಗಳನ್ನ ಅನ್ನೋದನ್ನು ಬೇಡಿಕೆ ಇತ್ತು. ಇದ್ರ ಜೊತೆಗೆ ಈಗ ಮೊನ್ನೆ ಏನು ಷಣ್ಮುಖ ಅವರು ಡೆತ್ ಆಗಿದ್ರು, ಆ ಡೆತ್ ಆಗಿದ್ದು ಅವ್ರನ್ನು ನೋಡಲಿಕ್ಕೆ ಫಾರೆಸ್ಟ್ ಮಿನಿಸ್ಟರ್ ಅವರು ನಾಳೆ ಮಾರ್ನಿಂಗ್ ಬರ್ತಾ ಬರ್ತಾ ಇದ್ರು. ಅದು ನೋಡಿಕೊಂಡು ಅದ ಅದಾಗಿನ ಮೇಲೆ ನಮ್ಮ ಅರಣ್ಯ ಭವನದಲ್ಲಿ ಜ ಸಾರ್ವಜನಿಕರು ಮತ್ತು ಬೆಳೆಗಾರರ ಜೊತೆಗೆ ಮತ್ತು ಜನಪ್ರತಿನಿಧಿಗಳ ಜೊತೆಗೆ ನಾಳೆ HASAN ದಲ್ಲಿ ಟೂ ಓ ಕ್ಲಾಕಿಗೆ ಮೀಟಿಂಗ್ ಇದೆ. ಸೊ ಅದರಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡ್ತೀವಿ. ಇನ್ನೂ ಅರಣ್ಯ ಇಲಾಖೆನಲ್ಲಿ ಏನೇನು ಕೆಲಸ ಎಲ್ಲಗಳು ಆಗಬೇಕು, ಆ ಎಲ್ಲ ಕೆಲಸಗಳಾಗಬೇಕು. ಮತ್ತು ಇಲ್ಲೆಲ್ಲ ಹೆಡ್ ಕ್ವಾರ್ಟರ್ದೆಲ್ಲ ನಾವು ಕೆಲಸಗಳು ಆಲ್ರೆಡಿ ಶುರು ಮಾಡಿದ್ದೀವಿ. ಬಿಕ್ಕೋಡ್ನಲ್ಲಿ ನಮ್ಮ ಇ ಟಿ ಎಫ್ ಸಂಬಂಧಪಟ್ಟ ಹೆಡ್ ಕ್ವಾರ್ಟರ್ ಆಲ್ರೆಡಿ ನಾವು ಶುರು ಮಾಡಾಯಿತು, ಕೆಲಸ ರನ್ನಿಂಗ್ನಲ್ಲಿದೆ. ವಿತಿನ್ ಟ್ವೆಂಟಿ ತರ್ಟಿ ಡೇಸ್ನಲ್ಲಿ ನಾವು ಫುಲ್ ಫ್ಲೆಡ್ಜ್ನಲ್ಲಿ ಇಲ್ಲಿ ಕೆಲಸ ಮಾಡ್ತೀವಿ. ವೆಹಿಕಲ್ಸ್ನು ಆಲ್ರೆಡಿ ನಾವು ಇಟ್ಕೊಂಡಿದ್ದೀವಿ. ಬಟ್ ಇನ್ನೂ ಏನು ಇದಕ್ಕೆ ಸಂಬಂಧಪಟ್ಟ ಇನ್ನೇನು ಹೆಚ್ಚಿನ ವರ್ಕ್ಸ್ ನಾವೆಲ್ಲ ಮಾಡಬೇಕು ಅನ್ನೋದು ಥರ್ಮಲ್ ಕ್ಯಾಮರಾಸ್ನು ನಾವು ತರಿಸ್ಕೊಂಡಿದ್ದೀವಿ. ಬಟ್ ಆಗಿದ್ದನ್ನು ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು, ಇದು ಆಗಬಾರದು ಅನ್ನೋದು ನಮ್ಮ ಉದ್ದೇಶ. ಟ್ರ್ಯಾಕಿಂಗ್ದು ನಾವು ಹಂಡ್ರೆಡ್ ಪರ್ಸೆಂಟು ಚೆನ್ನಾಗಿ ಇನ್ನೊಂದು ಮಟ್ಟದಲ್ಲಿ ಮಾಡ್ಲಿಕ್ಕೆ ಅಂತೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿ ನಾವು ಈ ಟ್ರ್ಯಾಕಿಂಗ್ನಲ್ಲಿ ಎನಾಲಿಸಿಸ್ಸು ಮಾಡಿ ನಾವು ಮಾಡಬೇಕು ಅನ್ನೋದು ನಿನ್ನೇನು ನಮ್ಗೆ ಒಂದು ಟೀಮ್ ಬಂದಿದೆ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಆನೆ ಹಿಡಿದ ಕಾರ್ಯಕ್ರಮದಲ್ಲಿ ಯೂಸ್ ಮಾಡಲಿಕ್ಕೆ ಅದೆಲ್ಲ ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಸರ್, ಇವತ್ತು ಹಿಡ್ದಿರ ಆನೆ?
ಸರ್, ಈಗ ಎಷ್ಟು ವರ್ಷದ ಎಷ್ಟು ವರ್ಷದ ಆನೆ ಸರ್?
ಪರ್ಮಿಷನ್ ಸಿಕ್ಕಿದೆ ಸರ್ ಈಗ?
ಜೊತೆಗೆ ಇದು ಡೇಂಜರಸ್ ಇತ್ತ ಐಡೆಂಟಿಫೈ ಯಾವ ಥರ ಮಾಡಿದ್ರು?
ಇದು ಸುಮಾರು ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಒನ್ ಇಯರ್ಸ್ ಆನೆ ಇದೆ. ಈಗ ಯಾಕಂದರೆ ಈ ವಯಸ್ಸಿನಲ್ಲಿನೇ ಅವರು ಈ ಆನೆಗಳು ಜಾಸ್ತಿ ಜನರಲ್ ಆಗಿ ಜಾಸ್ತಿ ವೆಂಚರಿಂಗ್ ಮಾಡ್ತವೆ, ಜನರ ಆವಾಸಗಳ ಹತ್ತಿರ ಬರೋದು, ಮತ್ತು ಸ್ವಲ್ಪ ಟೆನ್ಸ್ ಆಗೂ ಇರ್ತವೆ.